ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರದಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ 15ನೇ ವಾರ್ಡ್ ಸದಸ್ಯ ಸುನೀಲ್ ವಿಶ್ವನಾಥ್ ಸಪ್ತಸಾಗರ್ ಅಧ್ಯಕ್ಷರಾಗಿಯೂ, ಉಪಾಧ್ಯಕ್ಷರಾಗಿ 8ನೇ ವಾರ್ಡ್ ಸದಸ್ಯೆ ಸುಜಾತಾ ವಿನೋದ್ ಚಿತಳೆ ಅವಿರೋಧವಾಗಿ ಆಯ್ಕೆಯಾದರು. ಎರಡೂ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರಗಳು ಸಲ್ಲಿಕೆಯಾಗಿದ್ದರಿಂದ ಚುನಾವಣಾಧಿಕಾರಿಯೂ ಆಗಿದ್ದ ಚಿಕ್ಕೋಡಿ ತಹಶೀಲ್ದಾರ್ ಚಿದಂಬರ್ ಕುಲಕರ್ಣಿ ಅವರು ಫಲಿತಾಂಶವನ್ನು ಘೋಷಿಸಿದರು. 17 ಸದಸ್ಯ ಬಲ ಹೊಂದಿದ ಯಕ್ಸಂಬಾ ಪಟ್ಟಣ ಪಂಚಾಯಿತಿಯಲ್ಲಿ 16 ಕಾಂಗ್ರೆಸ್ ಪಕ್ಷದ ಸದಸ್ಯರು, ಓರ್ವ ಬಿಜೆಪಿ ಪಕ್ಷದ ಸದಸ್ಯರು ಇದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾದ ಸುನೀಲ್ ಸಪ್ತಸಾಗರ್ ಅವರನ್ನು, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಸುಜಾತಾ ಚಿತಳೆ ಅವರನ್ನು ತಹಶೀಲ್ದಾರ್ ಚಿದಂಬರ್ ಕುಲಕರ್ಣಿ ಅವರು, ಸ್ಥಳೀಯ ಮುಖಂಡರು, ಅಭಿಮಾನಿಗಳು ಹೂಮಾಲೆ ಹಾಕಿ, ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಹಾಗೆಯೇ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಪುಷ್ಪಗುಚ್ಛ ನೀಡಿ ಅಭಿನಂದಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು ಇಷ್ಟು.
ಅದೇ ಈಗ ಏನೇನಾಯ್ತು ಚುನಾವಣೆ, ಏನು ನಿರೀಕ್ಷೆ?
ಸರ್, ಯಕ್ಸಂಬಾ ಪಟ್ಟಣ ಪಂಚಾಯತಿ ಒಳಗೆ ಒಟ್ಟು 17 ಸದಸ್ಯರಿದ್ದು, ಅದ್ರಾಗ 16 ಸದಸ್ಯರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಈ 16 ಸದಸ್ಯರ ಜೊತೆ ಇವತ್ತು ಮೀಟಿಂಗ್ ಮಾಡಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರನ್ನ ಸರ್ವಾನುಮತದಿಂದ ಅವಿರೋಧವಾಗಿ ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಮತ್ತೆ
ಏನು ಅದು ಚಿಕ್ಕೋಡಿದು ಏನೇನು ಇದಾಗೋದು ಚಿಕ್ಕೋಡಿ?
ಚಿಕ್ಕೋಡಿ ನಾಡ್ದೈತಿ.
ಅದ್ರದ್ದು ಏನು ಪ್ಲ್ಯಾನ್? ಯಾಕಂದ್ರೆ ನಿಮ್ಮ ಸಮೀಪ
ಅದಕ್ಕೆ ಗಣೇಶ್ ಹುಕ್ಕೇರಿ ನೋಡ್ತಾ ಬಂದ್ಮ್ಯಾಗ ಆಮ್ಯಾಗ ಉಳ್ದು ಇನ್ನು ಮುಂದೆ ಏನಾಗ್ತೈತಿ ಅದು ಇವತ್ತ ನಾಳೆ ಮತ್ತೆ ನಾ ಹೇಳ್ತೇನೆ. ಇನ್ನೊಂದೆರಡು ವಿಚಾರ ಅದಾವ ಅವು.
ಯಕ್ಸಂಬಾ ಪಟ್ಟಣ ಪಂಚಾಯಿತಿಗೆ ನಾಮನಿರ್ದೇಶಿತ ಸದಸ್ಯರಾಗಿ ನೇಮಕಗೊಂಡ ಜ್ಯೋತಿ ಸಾತ್ವಾರ್, ಮುನೀರ್ ದಾಂಡಿವಾಲೆ ಹಾಗೂ ಮಹಾಲಿಂಗ್ ವಸ್ತ್ರದ ಅವರಿಗೂ ಕೂಡ ಹೂಮಾಲೆ ಹಾಕಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಅಣ್ಣಾ ಗಿಡ್, ರಾಜು ಕರಾಳೆ, ಶಾತಪ್ಪ ಮಗ್ದುಮ್, ಮಹಾದೇವ್ ಮಾಳ್ಗೆ, ಪಂಕಜ್ ಪವಾರ್, ವಿನೋದ್ ಚಿತಳೆ, ಅಣ್ಣಪ್ಪ ರಂಗೋಳೆ, ಅಬ್ದುಲ್ ಮುಲ್ಲಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ BK Tavshe, ಕಂದಾಯ ನಿರೀಕ್ಷಕ MA Nagarale, ಗ್ರಾಮ ಆಡಳಿತಾಧಿಕಾರಿ ಮಲ್ಲಪ್ಪ ಹಟ್ಟಿ ಮುಂತಾದವರು ಇದ್ದರು.